ಹಾಯ್ ಎಲ್ರಿಗೂ ನಮಸ್ತೆ, welcome back. Breaking news breaking news ನಿಮ್ಗೆಲ್ಲರಿಗೂ ಗೊತ್ತಿರಬಹುದು, ಈಗಾಗಲೇ ನೀವು gruhalakshmi ಯೋಜನೆ ಎರಡು ಸಾವಿರ ರೂಪಾಯಿ ಹಣವನ್ನ ಪಡೆದುಕೊಂಡಿದ್ದೀರಾ, ಪಡೆದುಕೊಳ್ತಾನೂ ಇದ್ದೀರಾ. ಈಗಾಗಲೇ ಯಶಸ್ವಿಯಾಗಿ ಹತ್ತು ಕಂತುಗಳು ಬಂದಿದೆ. ಇನ್ನೇನು ಹನ್ನೊಂದನೇ ಕಂತು ಕೂಡ ಒಂದಿಷ್ಟು ಜಿಲ್ಲೆಗಳಿಗೆ ಬಂದಿದೆ, ಇನ್ನು ಸ್ವಲ್ಪ ಜಿಲ್ಲೆಗಳಿಗೆ ಬರಬೇಕಾಗಿದೆ. ಸೊ ಇನ್ನು ಯಾರಿಗೆ ಅಮೌಂಟ್ ಬಂದಿಲ್ಲ, ಹಾಗೇನೆ ಒಂದಿಷ್ಟು ರೇಷನ್ ಕಾರ್ಡ್ಗಳನ್ನ ಕೂಡ ರದ್ದು ಮಾಡಲಾಗ್ತಿದೆ, ಹಾಗೇನೆ gruhalakshmi ಯೋಜನೆಯ ಹಣವನ್ನು ಕೂಡ ರದ್ದು ಮಾಡಿದ್ದಾರೆ. ಹಾಗಾದ್ರೆ ಏನ್ ಮಾಡ್ಬೇಕು ಅವರು? ಹಾಗೇನೆ ಇನ್ನೂ ಹಣ ಬರ್ದೇ ಇರೋರು ಏನ್ ಮಾಡ್ಬೇಕು, ಮತ್ತೆ ಹನ್ನೊಂದನೇ ಕಂತು ಬರ್ದೇ ಇರೋರು ಏನ್ ಮಾಡ್ಬೇಕು, ಮತ್ತೆ ಮೂರು ಹೊಸ ರೂಲ್ಸ್ ಅನ್ನ ಆಡ್ ಮಾಡಿದ್ದಾರೆ. ಹಾಗಾದ್ರೆ ಏನಪ್ಪಾ ಆ ಮೂರು ಹೊಸ ರೂಲ್ಸ್ gruhalakshmi ಎರಡು ಸಾವಿರ ರೂಪಾಯಿಗೆ ಅಂತ ನೀವು ಕೇಳೋದಾದ್ರೆ ಈ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡೋಣ. ಹಾಗೇನೆ ನೀವು ಕೂಡ gruhalakshmi ಹನ್ನೊಂದನೇ ಕಂತಿನ ಹಣವನ್ನ ಪಡೆದುಕೊಂಡಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ ನಿಮ್ಮ ಜಿಲ್ಲೆ ಯಾವುದು ಅಂತ ಬೇರೆಯವರಿಗೆ ಗೊತ್ತಾಗುತ್ತೆ. ಹಾಗೇನೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಯಾರೇನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋವನ್ನ ಪಟ್ ಅಂತ ಶುರು ಮಾಡೋಣ. ಸೊ ಫ್ರೆಂಡ್ಸ್, gruhalakshmi ಯೋಜನೆ ಎರಡು ಸಾವಿರ ರೂಪಾಯಿಯಲ್ಲಿ ನಾನಾ ತರದ ಒಂದು ಕಂಡೀಷನ್ಸ್ ಗಳನ್ನ ಸರ್ಕಾರ ಹಾಕ್ತಾನೆ ಬಂದಿದೆ. ಈಗ ಅದೇ ರೀತಿ ಮತ್ತೆ ಮೂರು ಹೊಸ ರೂಲ್ಸ್ ಗಳನ್ನ ತಂದಿದೆ. ಏನಪ್ಪಾ ಅಂದ್ರೆ, ನಿಮ್ಮ ಮನೆಯಲ್ಲಿ ಏಳು ಜನ ಇದ್ದು ಒಂದು ರೇಷನ್ ಕಾರ್ಡ್ ಅಲ್ಲಿ ನಾಲ್ಕು ಜನದ ಹೆಸರು, ಇನ್ನೊಂದು ರೇಷನ್ ಕಾರ್ಡ್ ಅಲ್ಲಿ ಮೂರು ಜನದ ಹೆಸರು, ಒಟ್ಟಿಗೆ ಎರಡು ರೇಷನ್ ಕಾರ್ಡ್ ಆಯ್ತು ನಿಮ್ಮ ಮನೆಯಲ್ಲಿ. ಈ ಎರಡು ರೇಷನ್ ಕಾರ್ಡ್ ಅಲ್ಲಿ ನೀವು ಎರಡು gruhalakshmi ಹಣವನ್ನ ನೀವು ಪಡೆದುಕೊಳ್ತಾ ಇದ್ರೆ, ನೀವು ಇಬ್ಬರದು ಹೆಸರಲ್ಲಿ ನೀವು ಹಣವನ್ನ ಪಡೆದುಕೊಳ್ತಾ ಇದ್ರೆ ಅಂತವರ ರೇಷನ್ ಕಾರ್ಡ್ ರದ್ದಾಗುತ್ತೆ, ಹಾಗೇನೆ ಎರಡು ಸಾವಿರ ರೂಪಾಯಿ ಬಂದ್ ಆಗುತ್ತೆ ಅಂತ ಹೇಳಿದ್ದಾರೆ. ಆಲ್ರೆಡಿ ಬಂದ್ ಕೂಡ ಮಾಡಿದ್ದಾರೆ. ನಿಮ್ಮ ಮನೆಯಲ್ಲಿ ಎರಡು ರೇಷನ್ ಕಾರ್ಡ್ ಇದ್ರೆ ನೀವು ಈಗಾಗಲೇ ಹೋಗಿ ಚೆಕ್ ಮಾಡ್ಕೊಳ್ಬಹುದು, ಅದನ್ನ ನೀವು ಬಂದ್ ಆಗಿದೆಯಾ ಇಲ್ಲ ಅಂತ ಗೊತ್ತಾಗುತ್ತೆ ನಿಮ್ಗೆ. ಸೊ ಬಂದಿಲ್ಲ ಬಂದಿಲ್ಲ ಅಂತ ಕುತ್ಕೊಳ್ಳೋರು ನಿಮ್ಗೆ ಈ ಪ್ರಾಬ್ಲಮ್ ಆಗಿರುತ್ತೆ, ಹೋಗಿ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಎರಡು ರೇಷನ್ ಕಾರ್ಡ್ ಇದ್ರೆ, ಒಂದೇ ಮನೆಯಲ್ಲಿ ಎರಡು ರೇಷನ್ ಕಾರ್ಡ್ ಇದ್ರೆ, ನಿಮ್ಮ ಮನೆಯಲ್ಲಿ ಏಳು ಜನ ಇದ್ದು ನಾಲ್ಕು ಜನ ಸಪರೇಟ್, ಮೂರ್ ಜನ ಸಪರೇಟ್, ಈ ರೀತಿ ಸಪರೇಟ್ ಆಗಿ ನೀವು ಮಾಡ್ಕೊಂಡಿದ್ರೆ ಅಂತವರ ಕಾರ್ಡು ರದ್ದು ಮಾಡಿದ್ದಾರೆ. ಅಷ್ಟೇ ಅಲ್ಲ, gruhalakshmi ಎರಡು ಸಾವಿರ ರೂಪಾಯಿ ಇನ್ ಮುಂದೆ ಬರೋಲ್ಲ. ಸೊ ನೀವು ಬೇರೆ ಮನೆಯಲ್ಲಿದ್ರೆ ಮಾತ್ರ ಬರುತ್ತೆ, ಒಂದೇ ಮನೆಯಲ್ಲಿದ್ರೆ ಬರೋಲ್ಲ. ಸೊ ಇದು ರೇಷನ್ ಕಾರ್ಡ್ ರದ್ದು ಮಾಡಿದ್ದಾರೆ ಇಷ್ಟೊಂದು. ಸೊ ಇಂತಹ ಎಂಬತ್ತು ಸಾವಿರ ಅರ್ಜಿಗಳನ್ನ ರದ್ದು ಮಾಡಿದ್ದಾರೆ, ಹಾಗೆ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡಿದ್ದಾರೆ. ಸೊ ಇನ್ನು ಇದ್ರ ಜೊತೆಗೆ ಏನ್ ಕಡ್ಡಾಯ ಅಂದ್ರೆ ಇ ಕೆ ವೈ ಸಿ ಕಡ್ಡಾಯ. ನಿಮ್ಮ ರೇಷನ್ ಕಾರ್ಡ್ ಆಗಿರ್ಬೋದು, ಆಧಾರ್ ಕಾರ್ಡ್ ಆಗಿರ್ಬಹುದು, ಲಿಂಕ್ ಆಗಿದೆ ಇಲ್ಲ ಅಥವಾ ಇ ಕೆ ವೈ ಸಿ ಆಗಿದೆಯಾ ಇಲ್ಲ, ನಿಮ್ಮ ರೇಷನ್ ಕಾರ್ಡ್ಗೆ ಇ ಕೆ ವೈ ಸಿ ಆಗಿದೆಯಾ ಇಲ್ಲ ಅಂತ ನೀವು ಮೊದಲು ಚೆಕ್ ಮಾಡ್ಕೊಳ್ಳಿ. ಯಾಕಂದ್ರೆ ಇ ಕೆ ವೈ ಸಿ ಕಡ್ಡಾಯವಾಗಿ ಮಾಡ್ಲೇಬೇಕು. ಹಾಗೇನಾದ್ರೂ ನಿಮ್ಗೆ ಇ ಕೆ ವೈ ಸಿ ಮಾಡಕ್ಕೂ ಬಂದಿಲ್ಲ, ನಮಗೆ ಮಾಡಕ್ ಬರ್ತಾ ಇಲ್ಲ, ಯಾವ ರೀತಿ ಮಾಡಕ್ ಮಾಡ್ಬೇಕು ಅಂತ ನೀವು ಕೇಳೋದಾದ್ರೆ, ನೀವು ಜಾಸ್ತಿ ಕಮೆಂಟ್ ಬಂದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅದನ್ನ ನಿಮ್ಗೆ ತಿಳಿಸ್ಕೊಡ್ತೀನಿ, ಯಾವ ರೀತಿ ಒಂದು E K Y C update ಮಾಡಬೇಕು, ಇ ಕೆ ವೈ ಸಿ ಮಾಡಿಸ್ಬೇಕು ಅಂತ. ಸೊ ಹಾಗೇನೆ ಇನ್ನೊಂದು ಏನಪ್ಪಾ ಅಂದ್ರೆ ಹಾಗೇನೆ ಇನ್ನೊಂದು ಏನಪ್ಪಾ ಅಂದ್ರೆ ಒಂದು ಆಧಾರ್ ಕಾರ್ಡ್ ಆಧಾರ್ ಕಾರ್ಡ್ ಅನ್ನ ಅಪ್ಡೇಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಯಾವ ರೀತಿ ಅಪ್ಡೇಟು, ಎಲ್ಲರೂ ಅಪ್ಡೇಟ್ ಮಾಡ್ಬೇಕಾ ಅಂತ ನೀವು ಕೇಳೋದಾದ್ರೆ ಎಲ್ಲರೂ ಅಪ್ಡೇಟ್ ಮಾಡ್ಬೇಕಾಗಿಲ್ಲ. ಯಾರು ಹತ್ತು ವರ್ಷದ ಹಳೆಯ ಹಿಂದಿನ ಒಂದು ಆಧಾರ್ ಕಾರ್ಡ್ ಅನ್ನ ಯೂಸ್ ಮಾಡ್ತಾ ಇರ್ತೀರಲ್ವಾ, ಯಾವುದೇ ಒಂದು ಅದರಲ್ಲಿ ಒಂದು ಏನು ಟಚ್ ಮಾಡಿರಲ್ಲ, ಯಾವುದೇ ಅಪ್ಡೇಟ್ ಮಾಡಿರಲ್ಲಲ್ವಾ, ಅಂತವರಿಗೆ ಸರ್ಕಾರ ಏನ್ ಹೇಳಿದೆ ಅಂದ್ರೆ ಆಧಾರ್ ಕಾರ್ಡ್ ಅನ್ನ ಅಪ್ಡೇಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಅದು ಜೂನ್ ಹದಿನಾಲ್ಕು ಲಾಸ್ಟ್ ಇತ್ತು, ಆದ್ರೆ ಎರಡು ತಿಂಗಳು ಎಕ್ಸ್ಟೆಂಡ್ ಮಾಡಿದ್ದಾರೆ. ಒಂದು ಸೆಪ್ಟೆಂಬರ್ ಹದಿನಾಲ್ಕರವರೆಗೂ ಎಕ್ಸ್ಟೆಂಡ್ ಮಾಡಿದ್ದಾರೆ. ನೀವು ಅಷ್ಟರೊಳಗೆ ಅಪ್ಡೇಟ್ ಮಾಡ್ಕೊಳ್ಬಹುದು. ಸೊ ಆ ಆಧಾರ್ ಕಾರ್ಡ್ ನಿಮ್ಗೆ ಅಪ್ಡೇಟ್ ಮಾಡಕ್ ಬಂದಿಲ್ಲ ಅಂದ್ರೆ ಅದನ್ನು ಕೂಡ ಕಾಮೆಂಟ್ ಮಾಡಿ, ಅದನ್ನು ನಿಮ್ಗೆ ಹೇಗ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಸೊ ಹಾಗೇನೆ ಇದಿಷ್ಟು ಒಂದು ಮೂರು ರೂಲ್ಸ್ ಕಡ್ಡಾಯ gruhalakshmiಗೆ ಅಂತ ಹೇಳಿದ್ದಾರೆ. ಇದರಲ್ಲಿ ನೀವು ಯಾವುದೇ ಒಂದು ತಪ್ಪು ಮಾಡಿದ್ರು ಕೂಡ ನಿಮ್ದು ಬಂದ್ ಆಗುತ್ತೆ ಅಥವಾ ಮುಂದಿನ ಕಂತುಗಳು ನಿಮ್ಗೆ ಬರೋಲ್ಲ. ಹಾಗೇನೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಮತ್ತೆ ಸಿಗ್ತೀನಿ ಸರ್ಕಾರಿ ನ್ಯೂಸ್ನೊಂದಿಗೆ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ತೆ.